Hi hello welcome to Education Munnade YouTube channel. ಈ ದಿನ maths question paper discussion ಮಾಡೋಣ. ಇದು ನಾಲ್ಕನೇ ಮಾದರಿ ಪ್ರಶ್ನೆ ಪತ್ರಿಕೆ ಆಗಿರ್ತದೆ. ಗಂಟೆ ನಿಮಗೆ ಗೊತ್ತಿದೆ, ಸಮಯ ಮೂರು ಗಂಟೆ ಹದಿನೈದು ನಿಮಿಷ, ಅಂಕಗಳು ಎಂಬತ್ತು ಅಂತಕ್ಕಂಥದ್ದು ಆಲ್ರೆಡಿ ಗೊತ್ತಿದೆ. ಇವಾಗ ಫಸ್ಟ್ question ನೋಡ್ತಾ ಹೋಗೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ಹೇಗೆ ಇಲ್ಲಿ ನಾವು ಡಿಸ್ಕಷನ್ ಮಾಡಿದ್ದೀವಿ ಅಂತ ಇದು ಕಂಪ್ಲೀಟ್ question paper ನ ಡಿಸ್ಕಷನ್ ಮಾಡೋಣ. ಭಾಳ ಸರ್ತಿ ಹೇಳ್ತಾ ಇದ್ದಾರೆ ಕಂಪ್ಲೀಟ್ question paper ಡಿಸ್ಕಷನ್ ಮಾಡಿ ಸರ್ ನೀವು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಅದಕ್ಕೆ ನಾವು ಕಂಪ್ಲೀಟ್ question paper ಡಿಸ್ಕಷನ್ ಮಾಡೋಣ. ಫಸ್ಟ್ question ನೋಡ್ತಾ ಹೋಗೋಣ. ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ, ಮತ್ತು ಎರಡರಲ್ಲೂ ಹೇಳ್ತಾ ಹೋಗ್ತೀನಿ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ first question, in the given graph the number of number of zeros of a polynomial y is equal to p of x ಅಂತ ಕೇಳಿದ್ದಾರೆ. ಅಂದರೆ ಈ ಗ್ರಾಫಲ್ಲಿ ಯಾವುದು ನಂಬರ್ ಆಫ್ ಝೀರೋಸ್ ಅಂತ ಕೇಳ್ತಾ ಇದ್ದಾರೆ, ಎಷ್ಟಿದಾವೆ ಅಂತಕ್ಕಂಥದ್ದು. ಫಸ್ಟ್ ಒನ್ ನೋಡೋಣ, ಒನ್ ಟೂ ತ್ರೀ ಫೋರ್ ಅಂದರೆ ಆಪ್ಷನ್ ನಮಗೆ ಸರಿಯಾದ ಉತ್ತರ ಸಿ ಆಗಿರುತ್ತೆ. ನೆಕ್ಸ್ಟ್ question ನೋಡೋಣ. The lines represent by the lines represent by the pair of linear equations x plus two y plus eight and two x plus four y is equal to ten are, ಅವು ಲೈನ್ಸ್ ಏನಾಗಿದ್ದಾವೆ ಅಂದರೆ ಅವು ಇಂಟರ್ಸೆಕ್ಟಿಂಗ್ ಲೈನ್ಸ್ ಆಗಿದಾವ, ಪ್ಯಾರಲಲ್ ಲೈನ್ಸ್ ಆಗಿದಾವ, ಕೋಇನ್ಸಿಡೆಂಟ್ ಲೈನ್ಸ್ ಆಗಿದಾವ, ಅಥವಾ ಪ್ಯಾರಲಲ್ ಟು ಈಚ್ ಅದರ್ ಯಾವ ಆಗಿದಾವೆ ಅಂತಕ್ಕಂಥದ್ದು ಕೇಳಿದ್ದಾರೆ. ಇವು ಯಾವ ಆಗಿದ್ದಾವೆ ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಫಸ್ಟ್ ನಾವು a one by a two ತೊಗೊತೀನಿ. A one by a two ಅಂತ ನೋಡಿದ್ರೆ ಗೊತ್ತಾಗುತ್ತೆ. A one by a two equals a one by a two ಎಷ್ಟಿದೆ, one by one by two ಆಗುತ್ತೆ. ಅದೇ ರೀತಿಯಾಗಿ b one by b two ನೋಡೋಣ. B one by b two equals again b ಅಂದರೆ ಟೂ ಬೈ ಫೋರ್ ಆಗುತ್ತೆ. ಅಗೇನ್ ಟೂ ಒನ್ ಝ ಟೂ ಟೂ ಒನ್ ಝ ಟೂ ಟೂ ಝ ಅಂದರೆ ಒನ್ ಬೈ ಟೂ ಆಯಿತು. C one by C two ಅಂತ ತೊಗೊಂಡ್ರೆ ಏನಾಗಿ ಏಯ್ಟ್ ಬೈ ಟೆನ್ ಆಗುತ್ತೆ. ಏಯ್ಟ್ ಅಂದರೆ ಟೂ ಇಂದ ಟೂ ಫೋರ್ ಝ ಟೂ ಫೈವ್ ಝ, that is equal to four by five. ಅಲ್ಲಿ ಏನಾಗುತ್ತೆ, a one by a two is equal to the b one by b two is not equal to c one by c two ಆಗಿರೋದ್ರಿಂದ ಇದು ಏನಾಗಿರ್ತದೆ, ಆಪ್ಷನ್ಸ್ ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ ಯಾವುದು ಅಂತಂದರೆ ಡಿ ಆಪ್ಷನ್ ಸರಿಯಾಗಿರ್ತಕ್ಕಂಥದ್ದು, option D. Parallel to each other ಅಂದರೆ ಸಮಾಂತರ ರೇಖೆಗಳಾಗಿರ್ತವೆ ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. Next question, the quadratic equation in the following, ಇದರಲ್ಲಿ ಯಾವುದು ವರ್ಗ ಸಮೀಕರಣವಾಗಿದೆ ಅಂತಕ್ಕಂಥದ್ದು ಕೇಳಿದರೆ ಇಲ್ಲಿ ನೋಡಿ ವರ್ಗ ಸಮೀಕರಣ ಇಲ್ಲಿ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ. ಎ ಎಕ್ಸ್ ಸ್ಕ್ವೇರ್, ಇದು ನಾವು ಇದನ್ನು ಎ ಎಕ್ಸ್ ಸ್ಕ್ವೇರ್ ಅಂತ ಓದಬೇಕು, sorry x square minus three x plus two is to zero ಅಂತಕ್ಕಂಥದ್ದು. ಆಮೇಲೆ ಇಲ್ಲಿ ನೋಡಿ ಟು ಎಕ್ಸ್, ಇದು ಲೀನಿಯರ್ ಇಕ್ವೇಷನ್ ಅಂತ ಕರಿತೀವಿ. ಇದು ಇದು ಸಹ ಇಲ್ಲಿ ಏನಾಗಿದೆ ಈಕ್ವಲ್ ಟು ಝೀರೋ ಇಲ್ಲ ಅಂತಕ್ಕಂಥದ್ದನ್ನು ನಾವು ಗಮನಿಸ್ಬೋದು ಅಷ್ಟೇ. ಇಲ್ಲಿ ಏನಾಗಿದೆ ಅಂದರೆ ಟೂ ಎಕ್ಸ್ ಕ್ಯೂಬ್ ಇದೆ, ಆದರೆ ಇದು ಸರಿಯಾದಲ್ಲ. ಹಾಗಾಗಿ ನಮಗೆ ಸರಿಯಾದ ಉತ್ತರ ಆಪ್ಷನ್ ಎ, ಇದೇನಾಗುತ್ತೆ ಕ್ವಾಡ್ರಾಟಿಕ್ ಇಕ್ವೇಷನ್ ಆಗುತ್ತೆ. ನೆಕ್ಸ್ಟ್ question ನೋಡೋಣ. The common difference of the arithmetic progression is eight comma five comma two comma minus one ಈ ಥರ ಇದೆ. ಅಂದರೆ ಯಾವುದು ಕಾಮನ್ ಡಿಫ್ರೆನ್ಸ್ ಆಗಿದೆ ಅಂತಕ್ಕಂಥದ್ದು, ಸಾಮಾನ್ಯ ವ್ಯತ್ಯಾಸ ಅಂತ ಹೇಳ್ತೀವಿ. ಆ ಎಂಟಲ್ಲಿ ಐದು, ಮೂರಲ್ಲಿ ನೋಡಿ ಐದರಲ್ಲಿ ಎಂಟು ಹೋಗ್ಬೇಕು, ಅವಾಗ ಮೈನಸ್ ಮೂರು ಬರ್ತದೆ. ಆನ್ಸರ್ ನಮಗೆ ಎ ಸರಿಯಾದ ಉತ್ತರ ಆಗಿದೆ. Next, the sum of P of E plus P of E complement is equal to the ಅಂತಕ್ಕಂಥದ್ದು. ಯಾವಾಗಲೂ ಇದು ಸಂಭವನೀಯತೆಯಲ್ಲಿ ಅದು ಈಕ್ವಲ್ ಟು ಎಷ್ಟಾಗಿರುತ್ತೆ, ಒಂದಕ್ಕೆ ಸಮವಾಗಿರುತ್ತೆ.
ಓಕೆ, ನೆಕ್ಸ್ಟ್ question ನೋಡ್ತಾ ಹೋಗೋಣ. In the figure triangle A B C is similar to the D E F ಆಗಿದೆ. A B is ಕೂಡ three centimetre, B C four centimetre ಮತ್ತು D E four point five centimetre ಇದೆ. ಇ ಎಫ್ ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಫಾರ್ಮುಲಾ ಹಾಕೋಣ ಫಸ್ಟ್. ಇ ಎಫ್ ನೋಡಿ, ಸಮ ಅವು ಏನಾಗಿದೆ, ಸ ಸಮರೂಪಿ ಆಗಿದ್ದಾವೆ ಅಂದರೆ ಫಾರ್ಮುಲಾ ನಿಮಗೆ ಗೊತ್ತಿದೆ. A B by A B by B C is equal to the E D by E D by E F ಅಂತ ಬರೀಬೋದು, ಹೌದಾ? ಇ ಎಫ್ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡೋಣ. ಇದು ತ್ರೀ ಬೈ ಫೋರ್ ಆಗುತ್ತೆ, that is equal to four point five by E F ಆಗುತ್ತೆ. ನಮಗೆ ಇ ಎಫ್ ಬೇಕಾಗಿರೋದ್ರಿಂದ E F equals E F equals values cross multiplication ಮಾಡ್ತಾ ಹೋಗೋಣ. See four point five divide by into into four ಆಗುತ್ತೆ, ಡಿವೈಡ್ ಬೈ ತ್ರೀ ಆಗುತ್ತೆ. ತ್ರೀಯಿಂದ ಡಿವೈಡ್ ಮಾಡ್ತಾ ಹೋಗಿ ಇದು we get ಇಲ್ಲಿ ನೋಡಿ ತ್ರೀ ಒನ್ಸ್ ಅಂದರೆ one point five into four ಆಗುತ್ತೆ. ಇದು ಡಿವೈಡ್ ಮಾಡಿದರೆ ಒನ್ ಪಾಯಿಂಟ್ ಫೈವ್ ಆಗುತ್ತೆ. Then fifteen four ಜ ಸಿಕ್ಸ್ಟಿ ಅಂದರೆ ಪಾಯಿಂಟ್ ಒನ್ ಇರುತ್ತೆ, ಅಂದರೆ six is the right answer, that is B is the right answer ಆಗುತ್ತೆ. B is the right answer. Next question ನೋಡ್ತಾ ಹೋಗೋಣ. In the figure B P ನೋಡಿ, B P and B Q are the tangents to the circle with centre O ಅಂತಕ್ಕಂಥದ್ದು. ಈ ಎರಡೂ ಸಹ ಟ್ಯಾಂಜೆಂಟ್ ಆಗಿದ್ದಾವೆ. ಟ್ಯಾಂಜೆಂಟ್ ಅಂದರೆ ನಾವು ಗೊತ್ತಿದೆ ನಮಗೆ, ಅದನ್ನು ನೇರ ಸ ಸ್ಪರ್ಶಕ ಅಂತ ಇರ್ತೀವಿ, ಸ್ಪರ್ಶಕ ಆಗಿರ್ತಕ್ಕಂಥ ನೇರ ಸ್ಪರ್ಶಕದಲ್ಲಿ ಇದು. ಹಾಗಾದರೆ ಆ್ಯಂಗಲ್ ಕೊಟ್ಟಿದ್ದಾರೆ, ಒಂದು ಸ್ಮಾಲ್ ಆ್ಯಂಗಲ್ ಕೊಟ್ಟಿದ್ದಾರೆ. ಓ ಇಲ್ಲೇ ಕೊಟ್ಟಿದ್ದಾರೆ ನೋಡಿ, ಓ ಪಿ ಕ್ಯೂ ಅಂದರೆ ಟ್ವೆಂಟಿ ಡಿಗ್ರಿ ಇದೆ. ಹಾಗಾದರೆ we have to find angle P B Q, P B B Q ಅಂದರೆ ಈ ಆ್ಯಂಗಲ್ನ ಕಂಡುಹಿಡಿತಾ ಹೋಗ್ಬೇಕು. ಇದು ಎಷ್ಟಿದೆ ಅಂತಕ್ಕಂಥದ್ದನ್ನ ಕಂಡುಹಿಡಿಬೇಕು. ಈ ಆ್ಯಂಗಲ್ ಯಾವ ರೀತಿಯಾಗಿ ಕಂಡುಹಿಡಿಬೇಕಂದ್ರೆ ಇಲ್ಲಿ ನೋಡಿ, see the triangle O P Q ಏನಿದೆ that is isosceles triangle. Isosceles triangle means angle P ಇಲ್ಲಿ ಏನು ಕೊಟ್ಟಿದ್ದಾರೆ twenty, already they are given twenty here. ಇಲ್ಲೂ ಸಹ ಕ್ಯೂ ಆ್ಯಂಗಲ್ ಇದು ಸಹ ಟ್ವೆಂಟಿ ಇರುತ್ತೆ. ಟ್ವೆಂಟಿ ಪ್ಲಸ್ ಟ್ವೆಂಟಿ ಎಷ್ಟಾಯಿತು, ಫಾರ್ಟಿ ಆಯಿತು. ಆ ಟೋಟಲ್ ಟ್ರಯಾಂಗಲಲ್ಲಿ ಫಾರ್ಟಿ ಒನ್ ಏಯ್ಟಿ ಬರ್ತದೆ. ಒನ್ ಏಯ್ಟಿಯಲ್ಲಿ ಫಾರ್ಟಿ ಮೈನಸ್ ಮಾಡೋಣ ಅಂದರೆ ಒನ್ ಏಯ್ಟಿಯಲ್ಲಿ ಒನ್ ಏಯ್ಟಿ ಏನಿದೆಯಲ್ವ, ಒನ್ ಏಯ್ಟಿಯಲ್ಲಿ ಫಾರ್ಟಿ ಮೈನಸ್ ಮಾಡೋಣ ಅಂದರೆ ಒನ್ ಏಯ್ಟಿ ಮೈನಸ್ ಫಾರ್ಟಿ ಅಂತ ತೊಗೊಂಡ್ರೆ we get here one forty ಆಯಿತು. ಒನ್ ಫಾರ್ಟಿ ಅಂದರೆ ಇದು Q O angle is one forty, that is angle P O Q equals one forty ಆಯಿತು. ಹಾಗಾದರೆ ಇದಕ್ಕೆ ಆಪೋಸಿಟ್ ಬಿ ಆ್ಯಂಗಲ್ ಎಷ್ಟಿರ್ತತೆ? ಇದು yes compulsory angle P B Q equals ಇದು ಫಾರ್ಟಿ ಡಿಗ್ರಿ ಇರಲೇಬೇಕು, ಯಾಕೆ ಟೋಟಲ್ ನಮಗೆ ಒನ್ ಏಯ್ಟಿ ಬರಬೇಕಲ್ಲ, ಅದಕ್ಕೆ option A is the right answer. ನೋಡಿ ಎಷ್ಟು ಈಸಿ ಇದೆ, ಆದರೆ ನಾವು ಅರ್ಥ ಮಾಡ್ಕೊಳ್ಳೋದೈತಲ್ಲ ತುಂಬ ಇಂಪಾರ್ಟೆಂಟ್ ಅದು. Next, the total surface area of the right circular cylinder having the radius R and height H ಕೊಟ್ಟಿದ್ದಾರೆ. ಇದು ಟೋಟಲ್ ಸರ್ಫೇಸ್ ಏರಿಯಾ ಕೇಳಿದ್ದಾರೆ. ಟೋಟಲ್ ಸರ್ಫೇಸ್ ಏರಿಯಾ ಅಂತ ತಕ್ಷಣ ನಿಮಗೆ ಫಾರ್ಮುಲಾ ಗೊತ್ತಾಗಬೇಕು, two pi R of R plus H, ಕರೆಕ್ಟಾ? Two pi R of R plus H ಅಂದರೆ ಇಲ್ಲಿ ನೋಡಿ ಯಾವ್ದು option, C option right, R plus H ಆಗಬೇಕು, ಇಲ್ಲಿ ಪ್ಲಸ್ ಮಾಡ್ಕೊಳ್ಳಿ ಅಷ್ಟೇ.
R plus H. Okay, next two marks questions ನೋಡೋಣ. ಟೂ ಮಾರ್ಕ್ಸ್ ಕ್ವಶನ್ಸ್ನ ನಾವು ಡಿಸ್ಕಷನ್ ಮಾಡಬೇಕಂದ್ರೆ ಇವು ತುಂಬ ಕೇರ್ಫುಲ್ ಆಗಿ ನೋಡಬೇಕು. ಯಾಕೆಂದರೆ ಈ ಟೂ ಮಾರ್ಕ್ಸ್ ಕ್ವಶನ್ಸ್ ನೋಡೋದಕ್ಕೆ ಈಸಿ ಇರುತ್ತೆ, ಆದರೆ ಬೇಗ ಅರ್ಥ ಆಗಲ್ಲ. Next find the sum of the zeros of the polynomial. ಇಲ್ಲಿ sum of the zeros of the polynomial ಮೊತ್ತ ಅಂತ ಕೇಳಿದರೆ ಅಲ್ಲಿ ಆ ಮೊತ್ತ ಅಂದರೆ ಆಲ್ಫಾ ಪ್ಲಸ್ ಬೀಟಾ ಅಂತ. ಫಾರ್ಮುಲಾ ಏನು? ಮೈನಸ್ ಬಿ ಬೈ ಎ ಅಂತ. ಮೈನಸ್ ಬಿ, ಬಿ ವ್ಯಾಲ್ಯೂ ಎಷ್ಟಿದೆ? Minus three by two. This is the answer. Next question ನೋಡೋಣ. Write the general general form of pair of linear equation in two variables x and y ಅಂತ ಹೇಳಿದರೆ, ಟೂ ವೇರಿಯೇಬಲ್ಸ್ ಆಗಿರೋದ್ರಿಂದ ನಮಗೆ ಗೊತ್ತಿದೆ x one x one x one a one x a one x plus b a one x wait wait a one x plus b one y plus c one equals zero. ಆಮೇಲೆ a two x plus b two y plus c two equals zero. ಇದು general form of linear equation in two variables. Next find the value of the discriminant of the quadratic equation two x square minus four x plus three equals zero ಅಂತ ಕೇಳಿದ್ದಾರೆ. ಇಲ್ಲಿ ಡಿಸ್ಕ್ರಿಮಿನೆಂಟ್ ಕಂಡುಹಿಡಿಯಿರಿ ಅಂತ ಹೇಳಿದರೆ, ಡಿಸ್ಕ್ರಿಮಿನೆಂಟ್ ಅಂದರೆ ಶೋಧಕ ಅಂತ ಇರ್ತದೆ. ಶೋಧಕ delta is equal to formula ಏನು? B square minus four A C, ಹೌದಾ? ಇದರಲ್ಲಿ ಕಂಡುಹಿಡಿಬೇಕು. ಫಸ್ಟ್ ಬಿ ವ್ಯಾಲ್ಯೂ ನೋಡೋಣ. What is the b value here? ಇಲ್ಲಿ ನೋಡಿ, ಬಿ ವ್ಯಾಲ್ಯೂ ಏನಂದರೆ ಎಕ್ಸ್ ಇರೋ ಪ್ಲೇಸಲ್ಲಿ ಹೋಗಬೇಕು. ಇಲ್ಲಿ ಎಕ್ಸ್ ಇದೆ ಅಂದರೆ ಮೈನಸ್ ಬಿ, ಮೈನಸ್ ಬಿ ಅಂದರೆ minus four A C, B ಅಂದರೆ minus four whole square minus four A means A ಅಂದರೆ ಎಷ್ಟಿದೆ? ಟೂ ಇದೆ. ಆಮೇಲೆ ಸಿ ವ್ಯಾಲ್ಯೂ ಎಷ್ಟಿದೆ? ತ್ರೀ ಇದೆ. ಸಿಕ್ಸ್ಟೀನ್ ಆಯಿತು, ಮೈನಸ್ ಫೋರ್ ಇದೆ, four two ಝ eight, eight three ಝ twenty four ಆಯಿತು. ಇಲ್ಲಿ ನೋಡಿ ಟ್ವೆಂಟಿ ಫೋರ್ ಇದೆ, ಇಲ್ಲಿ ಸಿಕ್ಸ್ಟೀನ್ ಇದೆ, ಮೈನಸ್ ಮಾಡ್ತಾ ಹೋಗಿ ಮೈನಸ್ ಏಯ್ಟ್ ಬರ್ತದೆ. ಅಂದರೆ delta is equal to minus eight. ಇದು delta is equal to minus eight is the value of the discriminant ಅಂತ ಕರಿಬೋದು. Next in the figure theta ಕಂಡುಹಿಡಿಬೇಕಂದ್ರೆ theta value ಎಷ್ಟು ಎಷ್ಟು ಡಿಗ್ರಿ ಇರ್ತದೆ ಅಂತ. ಇಲ್ಲಿ ನಾನೇ ಮಾಡ್ತೀನಿ, ಸೈನ್ ಥೀಟಾ ಅಂತ ತೊಗೊತೀನಿ. Sine theta is equal to opposite by hypotenuse, ಕರೆಕ್ಟಾ? ಹೈಪಾಟಿನಸ್ ಆಪೋಸಿಟ್ ಸೈಡ್ ಯಾವ್ದಾಗ್ತದೆ? ಇದು ಥೀಟಾ ಆಗಿರೋದ್ರಿಂದ ಒನ್ ಬೈ ಟು ಆಯಿತು. ಒನ್ ಬೈ ಟು ಸೈನ್ ಯಾವಾಗ ಒನ್ ಬೈ ಟು ಆಗುತ್ತೆ? ಸೈನ್ ತರ್ಟಿ ಡಿಗ್ರಿ ಅಲ್ವಾ? Thirty is equal to one by two ಆಗುತ್ತೆ. ಹಾಗಾದರೆ ಥೀಟಾ ವ್ಯಾಲ್ಯೂ ಎಷ್ಟಾಯಿತು? ತರ್ಟಿ ಡಿಗ್ರಿ ಆಗುತ್ತೆ. ಇದು ಸರಿಯಾದ ಉತ್ತರ ಆಗಿದೆ. Next find the median of the score six comma four comma two comma ten comma seven ಅಂತ ಇದೆ. ನೋಡಿ, ಒಂದು ಮಾರ್ಕ್ಸಿಗೆ ಮೀಡಿಯನ್ ಈ ಥರ ಕೇಳಿದಾಗ ನಾವೇನು ಮಾಡಬೇಕು? ಅದನ್ನು ಏರಿಕೆ ಕ್ರಮ ಅಥವಾ ಇಳಿ ಇಳಿಕೆ ಕ್ರಮದಲ್ಲಿ ಬರಿಬೋದು. ಅಂದರೆ ಡಿಸೆಂಡಿಂಗ್ ಅಥವಾ ಅಸೆಂಡಿಂಗ್ ಆರ್ಡ್ರಲ್ಲಿ first two comma four six seven ten ಅಂತ ಇರ್ತವೆ. ಇವಾಗ ಇದರಲ್ಲಿ ಮಿಡ್ಲ್ ಮೋಸ್ಟ್ ಟರ್ಮ್ ಏನಿದೆಯಲ್ಲ, that is the median ಅಂತ ಇರ್ತವೆ. Six is the median. We can write here that is equal to median ಏನಾಗುತ್ತೆ? ಮೀಡಿಯನ್ ಈಕ್ವಲ್ಸ್ ಸಿಕ್ಸ್ ಆಗುತ್ತೆ. That is median is six. It is clear? ನೋಡಿ, ಮೀಡಿಯನ್ ಸಿಕ್ಸ್ ಆಯಿತು. ಇವಾಗ ನೆಕ್ಸ್ಟ್ question ನೋಡೋಣ. Next question Find the distance between the horizon and the point ಅಂತ ಕೇಳಿದೆ. We know the formula, distance between the horizon B D is to square root of x square plus y square formula. Then d is to root three square plus four square ಆಗುತ್ತೆ. That is to nine plus S sixteen, that is to root twenty five ಆಗುತ್ತೆ. Then five is the answer, unit five units ಅಂತ ಆಗುತ್ತೆ. D equals five units. Next, write the probability of sure event. Write the probability of sure event is always one, correct? Write the formula to calculate the surface area of the adjoining model. ಇಲ್ಲಿ ಇರ್ತಕ್ಕಂಥ ಮಾಡೆಲ್ಗೆ ಸರ್ಫೇಸ್ ಏರಿಯಾ ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ನಾವು ಏನಂತ ಇರ್ತೀವಿ, surface area of the adjoining model equals, ಇದಕ್ಕೆ ನೋಡಿ ಯಾವ್ಯಾವ ತೊಗೊಳ್ಬೇಕಂದ್ರೆ C S A of cone, C S A of cone plus C S A of hemisphere, ಹೌದಾ? ಹೆಮಿಸ್ಪಿಯರ್ ಹೆಮಿಸ್ಪಿಯರ್ ಅಂತ ಬರೀಬೇಕು. ಆ ಎರಡೂ ಸೇರಿಸ್ಕೊಂಡ್ರೆ ಅಲ್ಲಿ ನಮಗೆ surface area of the adjoining figure ಸಿಗುತ್ತೆ. ಸೆಕೆಂಡ್ ಅಂದರೆ ಟೂ ಮಾರ್ಕ್ಸ್ question ನೋಡ್ತಾ ಹೋಗೋಣ. ಈ ಟೂ ಮಾರ್ಕ್ಸ್ question ಸಹ ಇಂಪಾರ್ಟೆಂಟ್ ಆಗಿರೋದ್ರಿಂದ ಇಲ್ಲಿ ಇನ್ the figure ನೋಡಿ, ಸೈನ್ ಥೀಟಾ ಮತ್ತು ಟ್ಯಾನ್ ಆಲ್ಫಾ ಕೇಳಿದೆ. Sine theta and tan alpha. Sine ಮತ್ತು ಟ್ಯಾನ್ ಇರೋದ್ರಿಂದ ನಾನು ಡೈರೆಕ್ಟಾಗಿ ಹೋಗ್ತಿದ್ದೀನಿ. ಸೈನ್ ಥೀಟಾ, ಸೈನ್ ಥೀಟಾ ಅಂದರೆ opposite by hypotenuse. Opposite sine theta ಎಲ್ಲಿದೆ? ಇಲ್ಲಿದೆ. ಆಪೋಸಿಟ್ ಸೈಡ್ ಎಷ್ಟಿದೆ? ಟ್ವೆಲ್ವ್ ಇದೆ. ಟ್ವೆಲ್ವ್ ಬೈ ತರ್ಟೀನ್ ಆಯಿತು ಹೈಪಾಟಿನೆಸ್. ಆಮೇಲೆ ಟ್ಯಾನ್ ಥೀಟಾ, ಟ್ಯಾನ್ ಆಲ್ಫಾ ಅಂತ ಕೇಳಿದರೆ tan alpha means tan alpha, ಅದಕ್ಕೆ ಇದರಲ್ಲಿ ನೋಡಿ ಆಪೋಸಿಟ್ ಇದಾಗುತ್ತೆ, ಅಂದರೆ opposite by adjacent side twelve. This is the ನೋಡಿ ಟೂ ಮಾರ್ಕ್ಸ್ ಕ್ವಶನ್ಸ್ ಇವೆಲ್ಲ. ಹಾಗಾಗಿ ಇವನ್ನ ನೀಟಾಗಿಯೇ ನಾವು ಕಲಿತಾ ಹೋಗಬೇಕು. Next question, find the coordinates of the mid point of the line joining the points two comma three and four comma five ಅಂತ ಹೇಳಿದ್ದಾರೆ. ಇಲ್ಲಿ ಮಿಡ್ ಪಾಯಿಂಟ್ ಫಾರ್ಮುಲಾ ನಿಮಗೆ ಗೊತ್ತಿದೆ already. See, mid point formula that is equal to ಹೇಗೆ ಬರಿಬೋದು ಅಂದರೆ x one plus x one plus x two divide by two comma y one plus y two divide by two ಆಗುತ್ತೆ, ಹೌದಾ? ಟೂ. ಹಾಗಾದರೆ ಫಾರ್ಮುಲಾದ ಪ್ರಕಾರ two plus four by two ಆಗುತ್ತೆ, comma three plus three by two ಆಗುತ್ತೆ. ಅಲ್ಲಿ ಸಿಕ್ಸ್ ಆಗುತ್ತೆ. ಸಿಕ್ಸ್ ಬೈ ಟು ಅಂದರೆ ಟೂ ಒನ್ ಝ ಟೂ ತ್ರೀ ಝ, ಇದು ಇದು ಸಿಕ್ಸ್ ಆಗುತ್ತೆ. ಟೂ ಒನ್ ಝ ಟೂ ತ್ರೀ ಝ ಅಂದರೆ three comma three is the right answer. Next next question ನೋಡಿ, prove that three minus root three is an irrational number. ನೋಡಿ, ಇದು ಭಾಳ ಇಂಪಾರ್ಟೆಂಟ್ question. ಈ ಥರದ question ಬಂದೇ ಬರ್ತವೆ. ಅದಕ್ಕೆ ನಾನು ಇಲ್ಲಿ ನಿಮಗೆ ಆಲ್ರೆಡಿ ಇಲ್ಲಿ ಕೊಟ್ಟಿದ್ದೀನಿ, answers ನ ಅಪ್ಲೋಡ್ ಮಾಡಿದ್ದೀವಿ. ಸಂಬಂಧಪಟ್ಟಂಗೆ ನೀವು ಈಸಿಯಾಗಿ ಅದನ್ನು ಕಲಿತಾ ಹೋಗ್ಬೋದು. ಸಿ, ಇಲ್ಲಿದೆ ಯಾವುದು ರೂಟ್ ತ್ರೀ ಇದು ಹೇಳಿದ್ದೀನಲ್ಲ, root three how we have to find that one ಇಲ್ಲಿ ಕೊಟ್ಟಿದ್ದೀರಿ ನೋಡಿ, ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಕೆಲವೊಂದು ಇದರಲ್ಲಿ ರಾಂಗ್ ಆಗಿದ್ದಾವೆ, ನಾನು ಏನು ಮಾಡಿದ್ದೀನಲ್ಲ ಅದನ್ನು ನೀವು ಫಾಲೋ ಮಾಡ್ತಾ ಹೋಗಿ. ಇಲ್ಲೆಲ್ಲ ಕೊಟ್ಟಿದ್ದಾರೆ, this is correct is the but little bit you have to discuss once again. ಇಲ್ಲಿದೆ ನೋಡಿ, We have to let that is rational number ಅಂತ ತೊಗೊಂಡು ಯಾವ ರೀತಿಯಾಗಿ ಮಾಡಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ತೋರಿಸಿದ್ದೀನಿ, ನೀವು ಆಲ್ರೆಡಿ ಕಲ್ತಿದ್ದೀರಾ. ನೆಕ್ಸ್ಟ್ question ನೋಡ್ಬಿಡೋಣ ಡೈರೆಕ್ಟಾಗಿ. ಅಥವಾ ನೋಡಿ, ಆರು question ಇರ್ತತೆ, H C F L C M ಕಂಡುಹಿಡಿತಕ್ಕಂಥ question ಆಗಿದೆ. ಆ ಕ್ವಶನ್ಗೆ ಸಂಬಂಧಪಟ್ಟಂಗೆ ಇಲ್ಲ ಆರು question ಸಹ ಇಲ್ಲೇ ಮಾಡಿದ್ವಿ. ಈಸಿ ಇರ್ತದೆ. H into L is ಕೊಟ್ಟು ಎ ಇಂಟು ಬಿ ಅಂತ ತೊಗೊಂಡು ಅದು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ನಮಗೆ ವ್ಯಾಲ್ಯೂ ಸಿಗ್ತತೆ. ಓಕೆನಾ? ನೆಕ್ಸ್ಟ್ question ನೋಡೋಣ. See, find the find the solution of the pair of linear equation ಅಂತ ಕೊಟ್ಟಿದ್ದಾರೆ. X plus y is equal to ಇದಿಲ್ಲ, x plus y is to fourteen, x minus y is to four ಅಂತಿದೆ. ಅದನ್ನು ಡಿವೈಡ್ ಮಾಡೋದು. ಎಕ್ಸ್ ಪ್ಲಸ್ ಇಲ್ಲಿ ನೋಡಿ, x plus x minus y is to four ಇದೆ, ಒಂದು ಫೋರ್ಟೀನ್ ಇದೆ. ಅದನ್ನು ಯಾವುದಾದ್ರೂ ತೊಗೊಂಡು ನಾವು ಅದು ಸಾಲ್ವ್ ಮಾಡ್ತಾ ಹೋಗೋಣ. ಇದು ಕ್ಯಾನ್ಸಲ್ ಆಗುತ್ತೆ. Two x is to eighteen ಆಗುತ್ತೆ, x is to nine ಆಗುತ್ತೆ. ಅದು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ವೈ ವ್ಯಾಲ್ಯೂ ಬರುತ್ತೆ, ರೈಟ್? ಇದು ಕಂಪಲ್ಸರಿ question. ಈ ಥರದ್ದಿದ್ದಾವಲ್ಲ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಸ್ಗಳು ಇವೆಲ್ಲ. Next, find the roots of the quadratic equation. ನೋಡಿ, ಇದು ಇಕ್ವೇಷನ್ ಕೊಟ್ಟಿದೆ, ಕ್ವಾಡ್ರಾಟಿಕ್ ಇಕ್ವೇಷನ್ನ ರೂಟ್ಸ್. ಇಲ್ಲಿ ಏನಾಗುತ್ತೆ, ಫ್ಯಾ ಫ್ಯಾಕ್ಟರೈಸೇಷನ್ ಮೆಥಡಲ್ಲಿ ಕಂಡುಹಿಡಿಬೋದು. ಫ್ಯಾಕ್ಟರೈಸೇಷನ್ ಮೆಥಡ್ ಇಲ್ಲಿ ತೋರಿಸ್ತಿದ್ದೀನಿ ನೋಡಿ. ಗಿವನ್ ಇದು ಇಕ್ವೇಷನ್ ಕೊಟ್ಟಿದ್ದಾರೆ. ಫಸ್ಟ್ ಟರ್ಮ್ ಲಾಸ್ಟ್ ಟರ್ಮ್ನ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಇಲ್ಲಿ ಟ್ವೆಲ್ವ್ ಎಕ್ಸ್ ಸ್ಕ್ವೇರ್ ಬರ್ತದೆ. ಅದನ್ನು ನಾವೇನು ಮಾಡ್ತೀವಿ, ಎಕ್ಸ್ ಎಕ್ಸ್ ಅಂತ ತೊಗೊಂಡ್ರೆ ಅವಾಗ ಎರಡು ಪ್ಲಸ್ ಇರೋದ್ರಿಂದ ನಾವು ಈಸಿಯಾಗಿ ಎಕ್ಸ್ ವ್ಯಾಲ್ಯೂನ ಮೈನಸ್ ಆಗಿ ಬರೀಬೋದು ಇಲ್ಲಿ. ಓಕೆ, ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ question question ನೋಡಿ ಇಲ್ಲಿ how many two digit numbers are divisible by three ಅಂತಿದೆ. ಅವಾಗ ತ್ರೀಯಿಂದ ಭಾಗ ಆಗ್ತಕ್ಕಂಥ ನಂಬರ್ಸ್ ಅಂತ ಹೇಳಬೇಕು. ತ್ರೀಯಿಂದ ಟೂ ಡಿಜಿಟ್ ಆಗಿರಬೇಕು. ಅದು ಫಸ್ಟ್ ಟ್ವೆಲ್ ಬರುತ್ತೆ, ಫಿಫ್ಟೀನ್, ಏಯ್ಟೀನ್, ಟ್ವೆಂಟಿ ಒನ್ ಬರುತ್ತೆ. ಲಾಸ್ಟ್ ಡಿಜಿಟ್ ನೈಂಟಿ ನೈನ್ ಆಗಿರುತ್ತೆ. ಯಾಕೆ ಅದು ಟೂ ಡಿಜಿಟ್ ನಂಬರ್ ಇದೆ, ಅದು ತ್ರೀಯಿಂದ ಡಿವೈಡ್ ಆಗುತ್ತೆ. ಆವಾಗ ಎ ಎನ್ ಆಗುತ್ತೆ ಅದು. Then d is equal to three ಆಗುತ್ತೆ. Then we have to find n value ಕಂಡುಹಿಡಬೇಕು. N value ಇಲ್ಲಿ ಕೊಟ್ಟಿದ್ದೀನಿ, ಇಲ್ಲಿ ಡಿವೈಡ್ ಮಾಡ್ತಾ ಹೋಗಿದ್ದೀನಿ. ಇದನ್ನು ನೋಡಿ ಎಕ್ಸಾಕ್ಟಾಗಿ ನಿಮಗೆ ತುಂಬ ಈಸಿಯಾಗಿ ಬೇಗ ಅರ್ಥ ಆಗುತ್ತೆ. ನೆಕ್ಸ್ಟ್ question ಇಲ್ಲಿ ನೋಡಿ, ಎರಡು ಕ್ವಶನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಆರ್ ಅಂತಕ್ಕಂಥ question ಕೊಟ್ಟಿದ್ದಾರೆ ಟ್ರಯಾಂಗಲ್ಗೆ ಸಂಬಂಧಪಟ್ಟಂಗೆ. ಎಕ್ಸ್ ವ್ಯಾಲ್ಯೂ ಈ L M is parallel to A B, ಇದಕ್ಕೆ ಸಂಬಂಧಪಟ್ಟಂಗೆ ಈ ಡಯಾಗ್ರಾಮ್. ಫಸ್ಟ್ನೇ ಕ್ವಶನ್ಗೆ ಡಯಾಗ್ರಾಮ್ ಕೊಟ್ಟಿಲ್ಲ ಅವರು. ಫಸ್ಟ್ನೇ ಕ್ವಶನ್ಗೆ ಡಯಾಗ್ರಾಮ್ ನಾವೇ ಹಾಕ್ಕೊಳ್ಬೇಕು. ಅದನ್ನು ಯಾವ ರೀತಿ ಹಾಕಬೇಕಂದ್ರೆ ಇದೇ ಸೇಮ್ ಎ ಬಿ ಸಿ ಟ್ರಯಾಂಗಲಲ್ಲಿ ಇಲ್ಲಿ ನಾವೇನು ಮಾಡೋಣ, ಇದು ಎ ಅಂತ ತೊಗೊಳ್ಳೋಣ, ಎ ಬಿ ಸಿ, ಇದು ಡಿ ಇ ಅಂತ ತೊಗೊಂಡ್ರೆ ಅದಕ್ಕೆ ಕ್ವಶನ್ಗೆ ಸಂಬಂಧಪಟ್ಟಂಗೆ ಈ ಡಯಾಗ್ರಾಮ್ಗೆ ಸಂಬಂಧಪಟ್ಟಂಗೆ ಇಲ್ಲಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ ನೋಡಿ. ತುಂಬ ಈಸಿ ಇರ್ತಕ್ಕಂಥದ್ದು. ಗಿವನ್ ಎಲ್ಲ ನೀಟಾಗಿ ಇಲ್ಲಿದೆ. Corollary of B P T theorem ಅಥವಾ ಥೇಲ್ಸ್ ಥಿಯರಮ್ ಅಂತ ತೊಗೊಂಡ್ರೆ ಎಕ್ಸ್ ವ್ಯಾಲ್ಯೂ ಏನು ಬಂದಿದೆ, ಸೆವೆನ್ ಪಾಯಿಂಟ್ ಫೈವ್ ಸೆಂಟಿಮೀಟ್ರ್ ಆಗಿದೆ. ಆರು question ಇದೆಯಲ್ಲ, ಆರು ಕ್ವಶನ್ಗೆ ಸಂಬಂಧಿಸಿದಂತೆ ಇಲ್ಲಿ ಆನ್ಸರ್ question ಇದೆ. ಅದಕ್ಕೆ ನಾವು ಮತ್ತೆ ಅಲ್ಲಿ ಪ್ಯಾರಲಲ್ ತೊಗೊತೀವಿ, again corollary of B P T theorem ತೊಗೊಂಡು ಇಲ್ಲಿ ಮಾ ಕಂಡುಹಿಡಿದಿರ್ತಕ್ಕಂಥದ್ದು ಅದು ಸರಿಯಾದ ಉತ್ತರ ಇಲ್ಲಿ ಒಂಬತ್ತು ಆಗಿದೆ. ಅದನ್ನು ನೋಡ್ತಾ ಹೋಗಿ. ಓಕೆನಾ? ನೆಕ್ಸ್ಟ್ question ನೋಡೋಣ. ಇಪ್ಪತ್ನಾಲ್ಕನೇ question, a box contains the cards which are numbered from nine to nine to nineteen ಅಂತ ಕೊಟ್ಟಿದೆ. ಅದು ಅದರಲ್ಲಿ ನೈನ್ ಟು ನೈನ್ಟೀನ್ ಇದ್ದಾವೆ. ಆ ಕ if one card is drawn at random ಅಂತ ಆ ಬಾಕ್ಸಿಂದ ಒಂದು ತೆಗಿತಾ ಇದ್ದೀವಿ. Find the probability of getting B S a prime number ಅಂತ ಹೇಳಿದ್ದಾರೆ. ಅಂದರೆ ಪ್ರೈಮ್ ನಂಬರ್ ಸಿಗ್ತಕ್ಕಂಥ ಸಂಭವನೀಯತೆ ಎಷ್ಟು ಅಂತ. Total number n of S is to eleven ಆಗುತ್ತೆ. ಅದರಲ್ಲಿ ಪ್ರೈಮ್ ನಂಬರ್ಸು ನೈನಿಂದ ನೈನ್ಟೀನ್ವರೆಗೆ ಎಷ್ಟಿದ್ದಾವೆ ಅಂದರೆ ಇಲ್ಲಿ ಬರ್ದಿದ್ದೀನಿ. ಪ್ರೈಮ್ ನಂಬರ್ಸು ಯಾವ್ಯಾವ ಇದ್ದಾವೆ ಅಂದರೆ nine, eleven, thirteen, seventeen, nineteen ಅಷ್ಟೇ ಪ್ರೈಮ್ ನಂಬರ್ ಇರೋದ್ರಿಂದ ಫೋರ್ ಬರ್ತದೆ. This is the right answer. Okay, ಅರ್ಥ ಆಗಿದೆ ಅಲ್ವಾ? ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ ತ್ರೀ ಮಾರ್ಕ್ಸಿಗೆ ನೋಡ್ತಾ ಹೋಗೋಣ. ತ್ರೀ ಮಾರ್ಕ್ಸ್ ಕ್ವಶನ್ಸ್ ತುಂಬ ಈಸಿ ಇರ್ತಕ್ಕಂಥವೇ ಕೊಟ್ಟಿದ್ದಾರೆ ಇಲ್ಲೂ ಸಹ. ಆ ತ್ರೀ ಮಾರ್ಕ್ಸ್ question ಹೇಗೆ ಒಂದೊಂದನ್ನೇ ನೋಡ್ತಾ ಹೋಗೋಣ. Find the H C F of one thirty five and ನೋಡಿ H C F of one thirty five one thirty five and seventy five prime factorisation method ಅಂತ ಕೇಳಿದ್ದಾರೆ. ಆಮೇಲೆ ಇಲ್ಲಿ if two m minus five and H C F of ಈ ಥರ ಕೊಟ್ಟಿರೋದ್ರಿಂದ ನಾವು ಯಾವುದೇ ಆಗಿರಲಿ ಅದನ್ನು ನಾವು ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಬರೀಬೇಕು. ಇಲ್ಲಿ ಇಲ್ಲಿ ಬರ್ದಿದ್ದೀವಿ ನೋಡಿ, ನಾವು ಕೊಟ್ಟಿರ್ತಕ್ಕಂಥ ತ್ರೀ ಇಂಟು ಫೈವ್ ಅಂದರೆ ಫಿಫ್ಟೀನ್ ಆಯಿತು. ಹಾಗಾದರೆ ನಾವು two m minus five is equal to ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಕಂಡೀಷನ್ ಹಾಕ್ಕೊಂಡಿದ್ವಿ. Two m minus five is equal to ಇದು ಎಚ್ ಸಿ ಎಫ್ ಎಷ್ಟು ಬಂದಿದೆ ನಮಗೆ? ಎಸ್, ಫಿಫ್ಟೀನ್ ಬಂದಿದೆ. ಆ ಫಿಫ್ಟೀನ್ ಮೈನಸ್ ಮಾಡ್ತಾ ಹೋಗೋಣ. ಇದು ಮೈನಸ್ ಫೈವ್ ಈ ಕಡೆ ತೊಗೊಂಡ್ರೆ ಪ್ಲಸ್ ಆಗುತ್ತೆ. Then to M ಈಗ ನೋಡಿ ಎಮ್ ವ್ಯಾಲ್ಯೂ ಏನಾಗುತ್ತೆ? ಟೆನ್ ಆಗುತ್ತೆ. ಇದು ಒಂದು ಸ್ವಲ್ಪ ವೆರೈಟಿ ಆಗಿದೆ, important. You have to concentrate on this problem. Okay, next question ನೋಡ್ತಾ ಹೋಗೋಣ. Find the value of k. Compulsory questions ಇವೆಲ್ಲ. Two x square minus six x plus k such that the sum of the zeros of it is equal to the half of the product of their zeros ಅಂತ ಹೇಳಿದ್ದಾರೆ. ಆರು question ನೋಡಿ, alpha plus beta zeros of polynomial ಕೊಟ್ಟಿದ್ದಾರೆ. Alpha square plus x square beta square ಕಂಡುಹಿಡಿಯಿರಿ ಅಂದರೆ ಆ ಎರಡೂ ಕ್ವಶನ್ಸ್ನ ಇಲ್ಲಿ ಡಿಸ್ಕಷನ್ ಮಾಡಿದ್ವಿ. ತುಂಬ ಈಸಿಯಾಗಿರ್ತಕ್ಕಂಥ ಮೆಥಡಲ್ಲೇ ಡಿಸ್ಕಷನ್ ಮಾಡಿದ್ದೀನಿ. ಅದನ್ನು ನೀವು ಕ್ವಶನನ್ನು ನೀಟಾಗಿ ಒಂದು ಸ್ಟೆಪ್ ಬೈ ಸ್ಟೆಪ್ ತುಂಬ ನೀಟಾಗಿದೆ ಅಂದರೆ ನೀವು ಅದನ್ನು ನೋಡಿದ ತಕ್ಷಣ ಅರ್ಥ ಆಗುತ್ತೆ. ಆ ರೀತಿಯಾಗಿರ್ತಕ್ಕಂಥದ್ದನ್ನು ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಇಲ್ಲಿ ನೋಡ್ತಾ ಹೋಗಿ, ಇಲ್ಲಿ ಎರಡು ಎಲ್ಲದಕ್ಕೂ ಆನ್ಸರ್ ಸಿಗುತ್ತೆ. ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ question ಇಲ್ಲಿ ನೋಡಿ, ಕಂಪಲ್ಸರಿ ಸ್ಟಾಟಿಸ್ಟಿಕ್ಸಲ್ಲಿ ನಾನು ಹೇಳಿದ್ದೀನಿ ಅವಲ್ಲಿ ಲಾಸ್ಟ್ ಕ್ಲಾಸಲ್ಲಿ ಆರು question ಇರುತ್ತೆ. ಮೀನ್ ಆದರೂ ಕಂಡುಹಿಡಿಯೋಕೆ ಕೇಳ್ತಾರೆ, ಅಥವಾ ಮೋಡ್ ಆದರೂ ಕೇಳ್ತಾರೆ, ಅಥವಾ ಮೀನ್ ಅಥವಾ ಮೀಡಿಯನ್ ಕೇಳ್ತಾರೆ. ಯಾವುದಾದ್ರೂ ಕೇಳಿ ನಾವು ಪ್ರತಿಯೊಂದು ಮೀನ್, ಮೋಡ್, ಮೀಡಿಯನ್ ಮೂರನ್ನು ಕಲ್ತಿದ್ರೆ ಈಸಿಯಾಗಿ ಮಾಡ್ಬೋದು. ಅದರಲ್ಲೂ ಮೋಡ್ ಅಂತಕ್ಕಂಥದ್ದು ಇದೆಯಲ್ಲ, ತುಂಬ ಈಸಿಯಾಗಿರ್ತಕ್ಕಂಥ question. ಅದಕ್ಕೆ ಮೋಡನ್ನು ನೀವು ಮಾಡ್ಬೋದು. ಇಲ್ಲಿ ಎರಡೂ ಮೆಥಡನ್ನು ನಾನು ತೋರಿಸಿದ್ದೀನಿ, ಆ ಎರಡೂ ಮೆಥಡನ್ನು ನೀವು ಕಲಿಬೋದು. ಈಸಿ ಇದೆ, ತುಂಬ ಈಸಿ ಇರ್ತಕ್ಕಂಥದ್ದು ಆ ಎರಡೂ ಮೆಥಡ್ ನೋಡಿ. ನೆಕ್ಸ್ಟ್ question ನೋಡ್ತಾ ಹೋಗೋಣ. ನೋಡಿ, ಟ್ವೆಂಟಿ ನೈನ್ತ್ question ಇಲ್ಲೇ ಇದೆ. answers ನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಪ್ರೂವ್ that ಇದು ನೋಡಿ, ಇದು ಲಾಸ್ಟ್ ನೈನ್ತಲ್ಲೂ ಇದೇ ಥರ ಕ್ವಶನ್ಸ್ ಇದ್ದಾವೆ, ನಾವು ಕಲ್ತಿದ್ದೀವಿ. ಟೆಂತಲ್ಲೂ ಸಹ ಅದೇ ಕ್ವಶನ್ಸ್ಗಳು ಅದೇ ಥರ ಟೈಪ್ ಇರೋದ್ರಿಂದ ಆ ಕ್ವಶನ್ಗೆ ಸಂಬಂಧಪಟ್ಟಂಗೆ ಇಲ್ಲಿ ಡಯಾಗ್ರಾಮ್ ಅಲ್ಲಿದೆ. ಆ ಡಯಾಗ್ರಾಮ್ಗೆ ಸಂಬಂಧಪಟ್ಟಂಗೆ ತುಂಬ ಈಸಿಯಾಗಿ ನಾವು ಅದನ್ನು ಹೇಳಿದ್ದೀನಿ. ಇಲ್ಲಿ ಇಲ್ಲಿ ನೋಡಿಕೊಂಡ್ರೆ ನಿಮಗೆ ಈಸಿಯಾಗಿ ಅದು ಅರ್ಥ ಆಗುತ್ತೆ. ಓಕೆನಾ? ನೆಕ್ಸ್ಟ್ question ನೋಡ್ತಾ ಹೋಗೋಣ. ನೆಕ್ಸ್ಟ್ question ಇಲ್ಲಿ ನೋಡಿ ಎರಡೂ ಇದ್ದಾವೆ. ಆ ಎರಡೂ ಕ್ವಶನ್ಗೆ ಆರು ಕ್ವಶನ್ಗೂ ಸಹ ಅಲ್ಲೇ ಆನ್ಸರ್ ಇದೆ ನೋಡಿ. ಇಲ್ಲಿ ನೋಡಿ important twenty nine question number twenty nine ನೋಡಿ, prove that the tangents drawn from external point to a circle are equal ಅಂತಕ್ಕಂಥದ್ದು. ಇದು ಸರ್ಕಲ್ ಚಾಪ್ಟರಲ್ಲಿ ಕಂಪಲ್ಸರಿ ಇರ್ತದೆ, ಎರಡನೇ ಥೀರಮ್ ಅಂತ ಕರಿತೀವಿ, ಇದು ಕಂಪಲ್ಸರಿ ಇರ್ತಕ್ಕಂಥದ್ದು. ಮತ್ತು ಇಲ್ಲಿ ನೋಡಿ ಒಂದು ಕ್ವಾಡ್ರೆಂಟ್ ಕೊಟ್ಟಿದ್ದಾರೆ. ಕ್ವಾಡ್ರೆಂಟ್ ಅಂದರೆ ತೀಟಾ ನೈಂಟಿ ಡಿಗ್ರಿ ಆಯಿತು, ಇಲ್ಲಿ ತರ್ಟಿ ಡಿಗ್ರಿನೂ ಕೊಟ್ಟಿದ್ದಾರೆ, ಇದು ಸಿಕ್ಸ್ಟಿ ಡಿಗ್ರಿ ಇರಲೇಬೇಕು, ಹೌದಾ? ಸಿಕ್ಸ್ಟಿ ಡಿಗ್ರಿ ಇರ್ತದೆ. ಇದು ಸಿಕ್ಸ್ಟಿ ಡಿಗ್ರಿ ಇದೆ ಅಂತಂದರೆ then we have to take ಅದನ್ನು ಶೇಡೆಡ್ ಪಾರ್ಟ್ ಮಾತ್ರ ಮಾಡಬೇಕಂದ್ರೆ ಟೋಟಲ್ ಕಂಡುಹಿಡಿದು ಅದನ್ನು ಮಾಡಿದರೆ ಆಗುತ್ತೆ. ಅದಕ್ಕೆ ಇಲ್ಲ ಸರ್ ನನಗೆ ಅದು ಅರ್ಥ ಆಗಿಲ್ಲ ಅನ್ನೋದಾದರೆ ನಾವು ನಿಮಗೆ ಇಲ್ಲಿ ಕೊಟ್ಟಿದ್ದೀನಿ, ಟ್ಯಾಂಜೆಂಟಿಂದ ಇದು ಕೊಟ್ಟಿದ್ದೀನಿ, ಥೀರಮ್ ಕೊಟ್ಟಿದ್ದೀನಿ, ಅದರ ಜೊತೆಗೆ ಆ ತರ್ಟಿ question ನಂಬರ್ ಏನಿದೆಯಲ್ಲೋ ಆ ಕ್ವಶನಿಗೆ ಸಂಬಂಧಪಟ್ಟಂಗೆ ಇಲ್ಲಿ ವ್ಯಾಲ್ಯೂಸ್ ಎಲ್ಲ ಕೊಟ್ಟಿದ್ದೀನಿ. ಈಸಿಯಾಗಿದೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. We can do it like this also. Okay, next question ನೋಡೋಣ. ನೆಕ್ಸ್ಟ್ question ಅಂದರೆ ಇಲ್ಲಿ ನೋಡಿ ತರ್ಟಿ ಆಯ್ತಲ್ಲ, ತರ್ಟಿ ಒನ್ನು ಮತ್ತು ತರ್ಟಿ ಟೂ ಇದೆಯಲ್ಲ, ತರ್ಟಿ ಟೂ question ತುಂಬ ಇಂಪಾರ್ಟೆಂಟ್ ಇದೆ. ತರ್ಟಿ ಒನ್ ತರ್ಟಿ ಟೂ ಕ್ವಶನಿಗೆ ಅಲ್ಲಿ question ಓದ್ಕೊಂಡು ಇಲ್ಲಿ ಎ ಪಿಯಲ್ಲಿ ಸಂಬಂಧಪಟ್ಟಂಗೆ A comma A plus D comma A plus two D comma A plus three D ಅಂತ ತೊಗೊಳ್ತೀವಿ. ಸಮ್ ಅಂತ ಕೊಟ್ಟು ನಂಬರ್ಸ್ ಕೊಟ್ಟಿದ್ದಾರೆ ನೋಡಿರಿ, ಭಾಳ ಇಂಪಾರ್ಟೆಂಟ್ ಇದೆ. ಸ್ವಲ್ಪ ಟ್ವಿಸ್ಟ್ ಆಗಿದೆ ನಿಮಗೆ, ಅದನ್ನು ನಾನು ನೀಟಾಗಿ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಮತ್ತು ಬರೆದಿದ್ದೀನಿ ಹೇಗೆ ಅಂತಕ್ಕಂಥದ್ದನ್ನು ನಾವು ಮಾಡಿದ್ದೀವಿ, ಸಬ್ಸ್ಟಿಟ್ಯೂಟ್ ಮಾಡಿ ಮಾಡಿರ್ತಕ್ಕಂಥದ್ದು ಸ್ವಲ್ಪ ಲೆಂತಿ ಆಗ್ತಿದೆ, ಅದನ್ನು ಸ್ವಲ್ಪ ನೀಟಾಗಿ ನೋಡ್ಕೊಳ್ಳಿ. ಓಕೆ, ಆರು question ಎರಡು ಇರೋದ್ರಿಂದ ಎರಡನ್ನೂ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ನೆಕ್ಸ್ಟ್ question ನೋಡ್ತಾ ಹೋಗೋಣ. ತರ್ಟಿ ಟೂ question ಇದೆಯಲ್ಲ, ಪ್ರೂವ್ that ಅದು ಇವ್ಯಾಲ್ಯೂಯೇಟ್ ಏನಿದೆಯಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ತೊಗೊಂಡಿದ್ವಿ. ಆ ವ್ಯಾಲ್ಯೂಸನ್ನು ತೊಗೊಂಡು ಹಾಕ್ಕೊಂಡು ಮಾಡಿದರೆ ನಿಮಗೆ ಎಷ್ಟು ಬರ್ತದೆ ಅಂದರೆ ತರ್ಟೀನ್ ಇಲ್ಲಿದೆ ನೋಡಿ, ಈ answers ಬರೋ ಇದೆ ಚಾನ್ಸಸ್ ಜಾಸ್ತಿ ಇರ್ತಕ್ಕಂಥದ್ದು. ನೆಕ್ಸ್ಟು ತರ್ಟಿ ತ್ರೀ question ನೋಡಿ. ತರ್ಟಿ ತ್ರೀ ಕ್ವಶನ್ನಲ್ಲಿ find the coordinates of the relay tower ಕೊಟ್ಟಿದ್ದಾರೆ. Tower at point P, also write the distance of P from the X axis. Thirty three ಕ್ವಶನಿಗೆ ನೋಡಿ, ಎಕ್ಸ್ ಆ್ಯಕ್ಸಿಸಿಂದ ಕೇಳಿರೋದ್ರಿಂದ ಎಕ್ಸ್ ಆ್ಯಕ್ಸಿಸಲ್ಲಿ ನಮಗೆ ಅದನ್ನು ಸಂಬಂಧಪಟ್ಟಂಗೆ ಮಾಡ್ತಾ ಹೋಗಬೇಕು. ತರ್ಟಿ ತ್ರೀ ಕ್ವಶನ್ಸಲ್ಲಿ ಇಲ್ಲಿ ಕೊಟ್ಟಿದ್ದೀವಿ ನೋಡಿ, from the point of P four units from away from the X axis. ಎಲ್ಲಿ ಬರ್ತದೆ? Away from the X axis ಇರೋದ್ರಿಂದ ಇಲ್ಲಿ ವೈ ತೊಗೊತೀವಿ, ಹೌದಾ? ಅದನ್ನು ತೊಗೊಂಡಿದ್ವಿ. ಎಕ್ಸ್ ಆ್ಯಕ್ಸಿಸಲ್ಲಿ ಫೈವ್ ಆಗಿರುತ್ತೆ. ಓಕೆ, ನೋಡಿ ಯಾವ ಫಾರ್ಮುಲಾ ಹಾಕಬೇಕು ಅನ್ನೋದು ಇಂಪಾರ್ಟೆಂಟ್ ಇಲ್ಲಿ. ಹಾಗಾಗಿ ಸೆಕ್ಷನ್ ಫಾರ್ಮುಲಾ ಹಾಕ್ಕೊಂಡು ಮಾಡಿದ್ರೆ ತುಂಬ ಈಸಿಯಾಗಿ ಬೇಗ ಸಾಲ್ವ್ ಮಾಡ್ತೀವಿ ಅದನ್ನು. ನೆಕ್ಸ್ಟ್ question ನೋಡೋಣ. ಫೋರ್ ಮಾರ್ಕ್ಸ್ question ನೋಡಿ. ಫೋರ್ ಮಾರ್ಕ್ಸ್ question ನೀವು ಆಲ್ಮೋಸ್ಟ್ ಅಲ್ಲಿ ಎ ಪಿಗೆ ನಾವು ಕಾಮನ್ ಆಗಿ ಹೇಳ್ತೀವಿ, ಇದು ತುಂಬ ಈಸಿ ಐತೆ. ಸಮ್ ಕೊಟ್ಟಿರೋದ್ರಿಂದ ಈಸಿಯಾಗಿ ಇಲ್ಲಿ ಮಾಡಿದ್ದೀನಿ ನಾನು. ಅವಾಗಲೇ ಗೊತ್ತಾಗ್ಬಿಡುತ್ತೆ ನಿಮಗೆ, ಪ್ರಾಕ್ಟೀಸ್ ಮಾಡಿದ್ದೀರಾ ಆಲ್ರೆಡಿ. ಇವಾಗ ಏನು ಜಸ್ಟ್ ಕಾಯ್ತಾ ಇದ್ದೀರಾ, ಪ್ರಿಪ್ರೇಟರಿ ಎಕ್ಸಾಮ್ ಯಾವಾಗ ಬರ್ತದೋ ಅಂತ ಕಾಯ್ತಾ ಇದ್ದೀರಾ. ಆ ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ ಅದಕ್ಕೆ ಸಂಬಂಧಪಟ್ಟಂಗೆ ಈಸಿಯಾಗಿ ನಾನು ಸಾಲ್ವ್ ಮಾಡಿದ್ದೀನಿ. ಇದು ಒಂದೊಂದು ಸರ್ತಿ ನೀವು ನೋಡಿಕೊಂಡ್ರೆ ಸ್ಕ್ರೀನ್ಶಾಟ್ ಕೂಡ ತೊಗೊಳ್ಬೋದು. ನೀವು ಸ್ಕ್ರೀನ್ಶಾಟ್ ತೊಗೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಕೆಲವ್ರು ಏನು ಮಾಡ್ತಿದ್ದೀರಾ, ಅಪ್ಲೋಡ್ ಮಾಡಿ ಸರ್ ಪಿ ಡಿ ಎಫ್ ಅಂತ ಹೇಳ್ತಿದ್ದಾರೆ. ಅದು ಕೆಲವೇ ದಿನದಲ್ಲಿ ಇನ್ನು ಆಗುತ್ತೆ, ಅದನ್ನು ಮಾಡ್ತಾಯಿದ್ದೀವಿ. ಅದು ಆಗೋಕ್ಕಿಂತ ನೀವು ಸ್ಕ್ರೀನ್ಶಾಟ್ ತೊಗೊಂಡು ಮಾಡ್ತಾ ಹೋಗ್ಬೋದು.
ನೆಕ್ಸ್ಟ್ question ನೋಡೋಣ. ಅದಕ್ಕೆ ಸಂಬಂಧಪಟ್ಟಾಗ ಆರು question ಇದೆ, ಎರಡನ್ನೂ ಅಲ್ಲೇ ಡಿಸ್ಕಷನ್ ಮಾಡಿದ್ದೀವಿ. ಇಲ್ಲಿ ಫೋರ್ ಮಾರ್ಕ್ಸಿಂದ ಟ್ರಯಾಂಗಲ್ಸ್ ಚಾಪ್ಟರ್ಗೆ ಸಂಬಂಧಪಟ್ಟಂಗೆ ನಿಮಗೆ ಗೊತ್ತಿದೆ ಆಲ್ರೆಡಿ, ಕಂಪಲ್ಸರಿ ಕೇಳ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಥೀರಮ್ ಇದ್ದಿರ್ತದೆ. ಆ ಥೀರಮ್ ಸಂಬಂಧಪಟ್ಟಂಗೆ ಇಲ್ಲಿ ಬರ್ದಿದ್ದೀನಿ ನಾನು. ಓಕೆ, ಥೀರಮ್ ಯಾವ ಯಾವ ಥರ ಆ ಥೀರಮ್ನ ಸ್ವಲ್ಪ ಪ್ಯಾರಲಲ್ ಟು ಏನಾದರೂ ಕೇಳ್ಬೋದು ಬೇರೆ ಬೇರೆ ಥರ. ಅದಕ್ಕೆ ಯಾ ಯಾವುದನ್ನು ಯಾವ ಥೀರಮ್ ಬರೀಬೇಕು ಅನ್ನೋದು ನಿನಗೆ ಅರ್ಥ ಆಗಬೇಕು. ಅಂದರೆ ಥೇಲ್ಸ್ ಥೀರಮ್ ಇದೆ, ಹೌದಲ್ವಾ? ಓಕೆ, ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ ನೋಡಿ, ಗ್ರಾಫ್ ಒಂದು ಕಂಪಲ್ಸರಿ ಇರ್ತದೆ. ಆ ಗ್ರಾಫಲ್ಲಿ ಸಂಬಂಧಪಟ್ಟಂಗೆ ಜಾಸ್ತಿ ವ್ಯಾಲ್ಯೂಸ್ ಹಾಕ್ತಿದ್ದಾರೆ ಬೇರೆದು, ಎರಡು ಮೂರು ವ್ಯಾಲ್ಯೂಸಲ್ಲೇ ನಾವು ಬರೀಬೋದು. ಆ ಎರಡು ಇದು ಇದಕ್ಕೆ ಎರಡಕ್ಕೂ ಸೇರಿ ನಮಗೆ ಎಷ್ಟು ಮಾರ್ಕ್ಸ್ ಬರ್ತದೆ ಅಂದರೆ ಇದಕ್ಕೆ ಟೂ ಮಾರ್ಕ್ಸ್ ಬರ್ತದೆ. ಆಮೇಲೆ ಗ್ರಾಫ್ ಹಾಕಿದ್ದಕ್ಕೆ ಟೂ ಮಾರ್ಕ್ಸ್ ಬರ್ತದೆ. ವ್ಯಾಲ್ಯೂಸ್ ಬರೀಬೇಕಿಲ್ಲಿ ಕಂಪಲ್ಸರಿ. ವ್ಯಾಲ್ಯೂಸ್ ಏನಾಗಿರ್ತತೆ ಅಂತಕ್ಕಂಥದ್ದು ಈ ಪಾಯಿಂಟ್ ಇರೋದ್ರಿಂದ ಇದು ಎಕ್ಸ್ ಆ್ಯಕ್ಸಿಸ್ಗೆ ಎಷ್ಟು, x is equal to three ಆಗುತ್ತೆ. ಅದೇ ವೈ ಆ್ಯಕ್ಸಿಸ್ಗೆ ತೊಗೊಂಡು y is equal to two ಅಂತಕ್ಕಂಥದ್ದು ಬರೀಲೇಬೇಕಾಗುತ್ತೆ. ನೆಕ್ಸ್ಟ್ question ನೋಡೋಣ. ತರ್ಟಿ ಸೆವೆನ್ question ಇದು ಗೊತ್ತಿದೆ ನಿಮಗೆ, ಯಾವ ಚಾಪ್ಟ್ರಲ್ಲಿ ಬಂದಿದೆ ಅಂತಕ್ಕಂಥದ್ದು ಗೊತ್ತಾಯ್ತಲ್ವ? ಎಸ್, ಅಂದರೆ ಇದೇನಿದೆ ಅಪ್ಲಿಕೇಶನ್ಸ್ ಅಂತಕ್ಕಂಥದ್ದು ಏನಿದೆ ಜಾಮೆಟ್ರಿಗೆ ಸಂಬಂಧಪಟ್ಟಂಗೆ ಅಲ್ಲ ಟ್ರಿಗ್ನಾಮೆಟ್ರಿಗೆ ಸಂಬಂಧಪಟ್ಟಂಗೆ ಆ ಅಪ್ಲಿಕೇಶನ್ಸಲ್ಲಿರ್ತಕ್ಕಂಥದ್ದು ಅಪ್ಲಿಕೇಶನ್ ಆಫ್ ಟ್ರಿಗ್ನಾಮೆಟ್ರಿಯಲ್ಲಿ ಆ ಕ್ವಶನ್ಗೆ ಸಂಬಂಧಪಟ್ಟಂಗೆ ಈಸಿ ಮೆಥಡಲ್ಲೇ ಇದೆ. ಇಲ್ಲಿ ಬರ್ದಿದ್ದೀನಿ ನೋಡಿ, ಈಸಿಯಾಗಿ ನಾನು ತೊಗೊಂಡಿದ್ದೀನಿ ಹೇಗೆ ಬರೀಬೇಕು ಅಂತಕ್ಕಂಥದ್ದು. ಅದು ಇಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗಿ ಇಲ್ಲಿಂದ ಇಲ್ಲಿವರೆಗೂ ಇದೆ ಅದು. ಇದು ಇಲ್ಲಿ ಆನ್ಸರ್ ಬರ್ತೈತೆ nine thirt nineteen point eleven meters ಅಂತ. Last question very important question, ಯಾಕೆ ಅದು ಐದು ಮಾರ್ಕ್ಸ್ question ಆಗಿದೆ. ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್ಸಿಗೆ ಸಂಬಂಧಪಟ್ಟಂಗೆ ಇದು. ಆ ಸರ್ಫೇಸ್ ಏರಿಯಾ ವಾಲ್ಯೂಮ್ಸಲ್ಲಿ ಐದು ಮಾರ್ಕ್ಸಿಗೆ ಸಂಬಂಧಪಟ್ಟಂಗೆ ಇರೋದ್ರಿಂದ ಇಲ್ಲಿ ಹೆಮಿಸ್ಪಿಯರ್ ಇದೆ, ಕೆಳಗಡೆ ಇಲ್ಲಿ ಹೆಮಿಸ್ಪಿಯರ್ ಇದೆ, ಆಮೇಲೆ ಇಲ್ಲಿ ಯಾವುದಿದೆ, yes, this is called as a cylinder. Cylinder ಮತ್ತು ಹೆಮಿಸ್ಪಿಯರ್ ಇರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂಗೆ ಫಿಲ್ ಹೆಮಿಸ್ಪಿಯರ್ ಪಾರ್ಟ್ ಎಷ್ಟಾಗುತ್ತೆ ಅಂದರೆ ಏನು ಕೇಳಿದ್ದಾರೆ ಅಂತಕ್ಕಂಥದ್ದು, find the surface area of a test tube and the ಇಲ್ಲಿ ನೋಡಿ quantity of the solutions that could be completely filled in the hemisphere. ಏನನ್ನು ಎಷ್ಟು ಕಂಪ್ಲೀಟಾಗಿ ಫಿಲ್ ಮಾಡಬೇಕು ಅಂತಕ್ಕಂಥದ್ದು. ಇಲ್ಲಿ ನೋಡಿ ಡಯಾಮೀಟರ್ ಕೊಟ್ಟಿದ್ದಾರೆ, ರೇಡಿಯಸ್ ಡಿವೈಡ್ ಮಾಡ್ತಾ ಹೋಗಿ, total surface in the tube ಕೊಟ್ಟಿದ್ದಾರೆ, ಲೆಂತ್ ಆಫ್ the cylinder ಇವೆಲ್ಲ ಕೊಟ್ಟಿದ್ದಾರೆ. ಅದನ್ನು ಫಾಲೋ ಮಾಡ್ತಾ ಹೋಗಿದೆ. ಎಕ್ಸಾಕ್ಟಾಗಿ volume of the test tube ಕಂಡುಹಿಡಿಬೇಕಂದ್ರೆ volume of the cylinder plus volume of the hemisphere formula ಹಾಕ್ಕೊಂಡ್ರೆ ಬಂದುಬಿಡುತ್ತೆ. ಎಷ್ಟಿದೆ, one nine two point five centimetre volume ಇರೋದ್ರಿಂದ ಕ್ಯೂಬ್ ಆಗುತ್ತೆ. ಇದು ವಾಲ್ಯೂಮ್ ಅಂದರೆ ಕ್ಯೂಬ್ ಆಗುತ್ತೆ. ಆಮೇಲೆ next volume of the test tube ಅಂತ ತೊಗೊಂಡ್ರೆ again volume of the test ಟ್ಯೂಬಲ್ಲಿ C ನೋಡು, again volume of the cylinder plus volume of the hemisphere ಅಂತ ತೊಗೊಂಡಿದ್ದೀವಿ. ಅದರಲ್ಲಿ nine three point zero five centimetre cube ಆಗುತ್ತೆ. ನೋಡಿ, ಈ ರೀತಿಯಾಗಿ ನಾವು ಡಿಸ್ಕಷನ್ ಮಾಡ್ತಾ ಹೋಗಿ ನಿಮಗೆ ಆಲ್ಮೋಸ್ಟ್ ಆಲ್ ನಿಮಗೆ ಆಲ್ರೆಡಿ ಎಲ್ಲ ಗೊತ್ತಿದೆ, ಗೊತ್ತಿರ್ತಕ್ಕಂಥದ್ದನ್ನು ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. If you like this video, please share and subscribe. Thank you everyone.